ಇಲ್ಲಿ ಇಲ್ಲ ಆಳ ಐತೆ ನೋಡಿ
ನಾವೇ ಎಳ್ಕೊಂಡು ಈಜೊಡಕ್ಕೆ ನೀರು ಫೋರ್ಸ್ ಜಾಸ್ತಿ ಇತ್ತು, ಈಜು ಹೊಡಿತಾ ಹೊಡಿತಾ ಎಳ್ಕೊಂಡು ಹೋಯ್ತದ ಅವನ್ನ. ಆಮೇಲೆ ಏನು ಮಾಡ್ದು, ನಾನು ಇವ ಇಬ್ರು ನೆಗೆದ್ಬಿಟ್ಟು ಅವನ್ನ ಹಿಡ್ಕೊಂಡು ಇದೇ ಥರ ನಿಮ್ಮ ತೆಪ್ಪದವ್ರು ಬಂದರು, ಅಲ್ಲಿಗೆ ಹಿಡಿಸ್ತು. ಆಮೇಲೆ
ವಿಡಿಯೋನೇ ಮಾಡ್ತೀರಾ ನೀವು?
ನೆಮ್ಮದಿಯಾಗಿ ಮನಗವನೆ ನಾರಾಯಣ. ನಾರಾಯಣ ಲಾ ನಾರಾಯಣ, ಬನ್ನಿ ಎಲ್ಲ ತೆಪ್ಪಲ್ಲಿ ಹೋಗೋಣ ಒಂದು ರೌಂಡ್.
ನಡಿ. ವಿಕ್ಕಿ ಇದೇ ಫಸ್ಟ್ ಹೋಗ್ತಾ ಇರೋದ ನಂಗೆ ತೆಪ್ಪ ಅದೇ.
ಹಾ, ಅಲ್ಲಿ ಹೊಗೇನಕಲ್ಲಲ್ಲಿ ಹೋಗಿದ್ದೆ.
ಹಾಂ
ಆಪೋಸಿಟ್ ಆಪೋಸಿಟ್ ಕೂತ್ಕೊಳ್ಳಿ.
ಹತ್ಲಾ? ಹಾಂ ಹತ್ತಿ.
ಎಲ್ಲಿ ಕೂತ್ಕೊಳ್ಳ
ಹಿಂಗೆ ಹತ್ತದಿಗೆ
ಹತ್ತು ಹತ್ತು ಹತ್ತು, ನಾನು ಕೊನೆಯಲ್ಲಿ ಹತ್ತೀನಿ.
ನೀ ಆ ಕಡೆ ಹೋಗು ಚಿನ್ನ.
ಇಲ್ಲ ಇಲ್ಲ, ಅವ್ರು ಬರ್ತಾರ.
ಅದೇ ಇವನ್ ಬರ್ತಾನ ಅಲ್ಲಿ ಹೋಗು ಚಿನ್ನ. ಬಾ. ಹಾಂ ಸರಿಯಾಗಿದ್ದಣ, ಕರೆಕ್ಟಾಗಿದ್ದ?
ಹಾಂ ಸರಿ ಸರ್. ಏನಿಲ್ಲ,
ತೆಪ್ಪದಲ್ಲಿ ರೌಂಡು. ಯಾವ್ರವ್ರ ಇದು ಮಾಡ್ರ ನೀವು?
ಇಲ್ಲೇ ಕಂಬ.
ತಲ್ಕಡವ್ರಿಯಾ? ಹಾಂ, ನೀರು ಕಮ್ಮಿ ಅಲ್ವಾ ಈಗ ಹೊಸಿ?
ಹಾಂ ಸರ್, ಕಡಿಮೆ ಆಗಿದೆ
ಹಾಂ
ಬೈನಲ್ಲಿ ಕೂರಂಗ್ ಕೂತಾನೆ.
ಪ್ರತು ಪ್ರಭು ಅಲ್ಲಿ ಹೊಗೆನಕ್ಕಲ್ಲಿ ಹೋಗಿದ್ವಲ್ಲ, ಹೊಗೆನಕ್ಕಲ್ಲಿ ಹೋದಾಗ ಫುಲ್ ಹೆದರ್ಕೊಬಿಟ್ಟಿದ್ದ ಅವನು ಪ್ರಭು. ಈಗ ಧೈರ್ಯವಾಗಿ ಕೂತವನೇ, ಪರವಾಗಿಲ್ಲ. ನಾವು ಸುಮಾರು ಅದೇ ಮದುವೆ ಆದ ಹೊಸ್ತಲ್ಲಿ ಬಂದಾಗ ತೆಪ್ಪದಲ್ಲಿ ಹೋಗಿದ್ದು ಇವಳು ಕರ್ಕೊಂಡು. ಈಗ ಹದಿಮೂರು ವರ್ಷದ ಮೇಲೆ ಪುನಃ ಒಂದು ರೌಂಡು. ಯಜಮಾನ್ರಿ, ಏನು ನಿಮ್ಮ ಹೆಸರು?
ಸರ್. ನಮ್ಮ ಹೆಸರು ಕಾಂತರಾಜ್ ಅಂತ ಸರ್.
ಕಾಂತರಾಜು. ಹ್ಞೂ, ತಲ್ಕಡವ್ರೇ.
ಹಾಂ
ಯಾವ ಯಾವಾಗಲೂ ಇದೇ ಕೆಲಸ ತೆಪ್ಪ ಓಡಿಸೋದಿಯಾ?
ಹಾಂ, ಇದೇ ಕೆಲಸ ಸರ್.
ಬೇರೆ ಇನ್ನೇನಾದ್ರು ಮಾಡಿದ್ರೆ ಇದೆಯಾ? ಹಾಂ, ಏನೋ ಒಂದಷ್ಟು ಮಾಡ್ತಿದ್ದಾರೆ ಏನೇ?
ಹಾಸ್ಕ ಬೇಸ್ಕಂದೆ ಹಾಸ್ಕ ಬೇಸ್ಕಂದೆ ಯಾವಾರ ಇದಕ್ಕೂ ನಾವು ಗೌರ್ಮೆಂಟ್ ದುಡ್ಡು ಕಟ್ಬೇಕು ಸರ್.
ಹಾಂ ಹಾಂ ಹಾಂ, ನೀವು ಕಟ್ಬೇಕಾ? ಹಾಂ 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 ಹಾಂ, ಒಂದು ತೆಪ್ಪಾಗಿ ಎಷ್ಟು ಅಂತ ಕಟ್ಬೇಕಾ?
ಇಲ್ಲ, ಬೀಟ್ ಹೋಗ್ಬಿಟ್ರೆ ಇಷ್ಟು ಅಂತ.
ಹಾಂ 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 ಹಾಂ, ಬೀಟ್ನವ್ರಿಗೆ ನೀವು ದುಡ್ಡು ಕಟ್ಬೇಕು.
ನೀರೊಳಗಡೆ ಕೈ ಬಿಟ್ಕೊಳ್ಳೋ, ಚೆನ್ನಾಗಿ ಚೆನ್ನಾಗಿದೆ. ಮೊಟ್ಟೆಗೆ ಇಷ್ಟೇ ಬರ್ಬೇಕು ಅಷ್ಟ.
ಏನೇ ಇಲ್ಲ ಚಿನ್ನ.
ಅವತ್ತು ಮೊಟ್ಟೆ ಅಂತ ಅಂದಿದ್ದಕ್ಕೆ.
ಒಬ್ಬ ನೋಡಿದಿ ನೀರು
ನೀರು ಹಂಗೆ ನಾಟಿಲ್ಲ ಜಿಗಿ, ಇಷ್ಟೇ ಇರೋದು.
ಹ್ಞೂ
ಮಂಡಿ ಎಷ್ಟೈತೆ ಅಷ್ಟೇ.
ಸರಿ, ನಾವು ಬಂದಿದ್ವಲ್ಲ ಅಲ್ಲಿ ಹತ್ರ, ಅದೇ
ಹಾಂ
ನಮಗೂ ಇಲ್ಲಿ ಗಂಟ ಬರ್ಬೋದಷ್ಟೇ.
ಹಾಂ ಹಾಂ
ಅಪೋಲೋದವರೆಲ್ಲ ಬಂದಿದ್ವಲ್ಲ ನೋಡಿ, ಇಲ್ಲೇ ಕಾಣಿಸ್ತು ನೀರು.
ಅದೇ ಇಲ್ಲೇ ಕಾಣಿಸ್ತದೆ.
ಅಪ್ಪಂಗೆ ತಡೆ ಅವ್ನು ನಿಂತ್ಕೊಂಡ ಹಂಗೆ ತಡೆ.
ಇಲ್ಲ, ಮೊನ್ನೆ ಸರಿ ಬಂದಾಗ ಒಬ್ಬ ಒತ್ಕೊಂಡೋಯ್ತಿದ್ದ ಅವಾಗ.
ಹಾಂ
ಇಲ್ಲಿ ಇಲ್ಲ ಆಳ ಐತೆ ನೋಡಿ ರೀ.
ನಾವೇ ಎಳ್ಕೊಂಡು ಈಜೊಡಕ್ಕೆ ನೀರು ಫೋರ್ಸ್ ಜಾಸ್ತಿ ಇತ್ತು, ಈಜು ಹೊಡಿತಾ ಹೊಡಿತಾ ಎಳ್ಕೊಂಡು ಹೋಯ್ತದ ಅವನ್ನ. ಆಮೇಲೆ ಏನು ಮಾಡ್ದು, ನಾನು ಇವ ಇಬ್ರು ನೆಗೆದ್ಬಿಟ್ಟು ಅವನ್ನ ಹಿಡ್ಕೊಂಡು ಇದೇ ಥರ ನಿಮ್ಮ ತೆಪ್ಪದವ್ರು ಬಂದರು, ಅಲ್ಲಿಗೆ ಹಿಡಿಸ್ತು.
ಹಾಂ ಹಾಂ
ಆಮೇಲೆ ನಾವು ಸೈಡಿಗೆ ಬಂದ್ವಿ.
ಸರಿ ಸರ್.
ಏನೋ ಒಂದು ನೆನಪು, ಯಾರೋ ಒಬ್ರನ್ನ ಕಾಪಾಡಿದ್ದು ಅಂತ.
ಈಗ ಆಳ ಈ ಕಡೆ ನೋಡಿ, ಇಲ್ಲಿ ಕಾಣ್ತಾನೆ ಇಲ್ಲ
ಹಾಂ ಹಾಂ ಸರಿ ಸರ್.
ನಿಮ್ಗೆ ಇವೆಲ್ಲ ಸಾಮಾನ್ಯನೇ, ಯಾಕಂದ್ರೆ ಈಜೊಡಕ್ಕೆ ಬೀಳೋರ್ನ ಸುಮಾರು ಎಳ್ಕೊತಿರ್ತೀವಿ.
ಹಾಂ ಹಾಂ ಹೌದು ಸರ್.
ಹ್ಞೂ
ಆಳ ಐತೆ.
ಆ ಕಡ್ಡಿಲೇ ಗೊತ್ತಾಯ್ತು ಒಂದು ಹಾಳು ಮಟ್ಟ ಬರ್ತಾ ಅನ್ಸುತ್ತೆ ಇಲ್ಲಿ.
ಹಾಂ ಹೌದು ಸರ್. ಬರ್ತೇವೆ.
ಹಾಂ
ನೋಡೋದಕ್ಕೆ ಎಷ್ಟು ಆಳ ಐತೆ ಅಂತ ಕಡ್ಡಿಲಿ ಇದು ಒದ್ದಾಗಿ.
ನೋಡಿ ಚೆನ್ನ, ಆ ಕಡ್ಡಿ ಆಕೆ ಅವರು ಅಲ್ಲಿ
ಅಲ್ಲಿ ಗಂಟ
ಅಲ್ಲಿ ಗಂಟ ಅಲ್ಲ ಕಣೋ, ಅವರು ನೆಲ ಮುಟ್ಟಿಸ್ತಾರೆ ನೋಡ್ಕೊ, ಅಲ್ಲ ಆಗ ಗೊತ್ತಾಯ್ತೆ ನೋಡ್ಕೊ ನೋಡ್ಕೊ ಈಗ ತೋರಿಸ್ತಾರೆ ನೋಡ್ಕೊ. ಹಾ ಅಷ್ಟೈತೆ
ಕಡೆ ಇಲ್ಲಿ ತೋರಿಸ್ತೀನಿ ಅವ್ರಿಗೆ.
ಆಳ ಎಷ್ಟೈತೆ ಅನ್ನೋದು ಈ ಕಡ್ಡಿಲಿ ಗೊತ್ತಾಗೋದು. ಸುಮ್ಮನೆ ಎಷ್ಟು ವರ್ಷದ ಅನುಭವ ನಿಮ್ಗೆ ಇದು?
ಇಪ್ಪತ್ತು ವರ್ಷ ಸರ್ ಸರ್ವಿಸು.
ಇಪ್ಪತ್ತು ವರ್ಷದ ಸರ್ವಿಸು ತೆಪ್ಪ ಓಡಿಸೋದು.
ಹ್ಞೂ ಹಾಂ ಅದಕ್ಕೆ ಮುಂಚೆ ವ್ಯವಸಾಯ ಹೋಯ್ತು, ಗೇಯಕ್ಕೆ ಹೋಯ್ತೀನಿ ಸರ್.
ಅದಕ್ಕೆ ಮುಂಚೆ ವ್ಯವಸಾಯ ಮಾಡ್ತಿದ್ರೆ? ಹಾಂ, ಜಮೀನು ಗಿಮೀನು ಇದ್ದಾವ ನಿಮ್ದು?
ಇಲ್ಲ ಸರ್, ನನಗೆ
ಇಲ್ಲ, ಅದ್ರ ಬೇರೆಯವ್ರ ಜಮೀನಿಗೆ ಕೆಲ್ಸಕ್ಕೆ ಹೋಗ್ತೀರಿ, ಕೂಲಿಗೆ ಹೋಗ್ತೀವಿ.
ಹಾಂ ಕೂಲಿಗೆ ಹೋಗೋದು ಸರ್, ಕೂಲಿ ಕೂಲಿ ಮಾಡೋದು
ಮತ್ತೆ ಇದಕ್ಕೆ ಅದಕ್ಕೆ ಬಂದ್ರಿ?
ಅಲ್ಲಿ ಮೇಲೆ
ಸರ್. ಇದು ಒಂದು ಜೀವನ ಮಾಡ್ಬೇಕಲ್ಲ ಸರ್.
ಅದ್ರ ಅಲ್ಲಿ ಸಂಪಾದನೆ ಕಮ್ಮಿ, ಸಾಲಲ್ಲ ಅಂತ.
ಹ್ಞೂ
ಆ ಸೈಡ್ ಜಂಪ್ ಅಂದ್ರೆ ಇಲ್ಲಿ ಇಲ್ಲೊಂದು ಸ್ವಲ್ಪ ಆಳ ಐತೆ, ಆಮೇಲೆ ಇಲ್ಲಿ
ಕಾವೇರಿ ನದಿ
ಕಾವೇರಿ ನದಿ. ಹ್ಞೂ, ನಿಮ್ಗೆ ಒಳ್ಳೆ ಈಜೋಡದ ಎಕ್ಸ್ಪೀರಿಯನ್ಸ್ ಅದ ಅಲ್ಲಿ.
ಹಾಂ ಹೌದು ಸರ್.
ಏಳು ಪರ್ಸೆಂಟ್ ಐತೆ.
ಹಾಂ, ಇರಲಿ ಇರಲಿ, ಇನ್ನೇನ ಅಷ್ಟೇ. ಮಕ್ಕಳ ಖುಷಿ ಆಯ್ತೇನ್ರ?
ಅಲ್ಲಿ ಗಂಟ ಕೊನೆ ಗಂಟ
ಆರು ಗಂಟೆಗೆ ಲಾಸ್ಟಾ?
ಹಾಂ ಐದು ಐದು ವಾರ ಲಾಸ್ಟ್ ಪಂಪ್.
ಆರು ಐದುವರೆನಾ? ಆರು ಐದುವರೆಗೆ ಎಲ್ಲರೂ ಕಳಿಸ್ಬಿಡ್ತಾರ ರೀ.
ಹ್ಞೂ
ಹಾಂ
ಈಗ ಇಲ್ಲಿ ಆಳ ಜಾಸ್ತಿ ಐತೆ.
ಹಾಂ, ಏನಪ್ಪ
ಅಲ್ಲಿ ಕೊನೆ ಗಂಟ ದೂರ ಕರ್ಕೊಂತಾರ.
ಏನು ಇನ್ನೇನು ಅಷ್ಟೇ. ಮೊದಲು ಸೇತುವೆ ಇರಲಿಲ್ಲ ಚಿನ್ನ, ಇಲ್ಲಿಂದ ಆ ಕಡೆ ಹೋಗ್ಬೇಕಾದ್ರೆ ಸೇತುವೆಲೆ ಇದ್ರಲ್ಲೇ ಓಡಾಡ್ತಿದ್ವಿ ತೆಪ್ಪದಲ್ಲೇ. ಹ್ಞೂ, ಅದ್ಯಾವ್ದನ ಊರದು?
ಮಾಲಂಗಿ ಸರ್.
ಮಾಲಂಗಿ ಅಲ್ವಾ?
ಹಾಂ ಮಾಲಂಗಿ.
ಹ್ಞೂ,
ಹಾಂ, ಇದೇನು ಕಥೆ ಅದಲ್ಲ ಇದು?
ಮಾಲಂಗಿ ಮಡುವಾಗಿ ತಲಕಾಡು ಮರಳಾಗಿ ಅಂತ ಅಂದ್ಬಿಟ್ಟು.
ಹಾಂ ಮುಳ್ಳಾಲೆ ಅಂತ ಸಾಪ ಕೊಟ್ಟಿರೋದು ಆಲ್ಮೇಲಮ್ಮ.
ಹಾಂ, ಯಾ ಏನಿದು ಕಥೆ, ಯಾತಕ್ಕೆ ಹಂಗೆ ಮಾಡ್ರು? ಅಲ್ಮೇಲಮ್ಮ ಮಾರ ಮೈಸೂರು ಮಹಾರಾಜಗೆ ಮಕ್ಕಳಾಗದೆ ಇರಲಿ ಅನ್ಕೊಂಡು ಕೊಟ್ಟು.
ಹಾಂ
ಹಾಂ,
ಇಲ್ಲಿ ಫೋರ್ಸ್ ಜಾಸ್ತಿ ಐತೆ,
ಅಲ್ಲಿ ಮಾಲಂಗಿಲಿ ಏನಿತ್ತು ಬೇರೆ ವಿಶೇಷ?
ಆ ಮೊಡ ಅದ ಸರ್ ಅಷ್ಟೇ.
ಹಾಂ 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 ಹಾಂ,
ಮೊಡ ನೀರು ಸುತ್ತ ಇರ್ತದೆ.
ಇಲ್ಲಿ ಸ್ವಲ್ಪ ಫೋರ್ಸ್ ಜಾಸ್ತಿ ಐತಲ್ಲ.
ಈಗ ಅಲ್ಲಿಗೆ ಬರಕ್ಕೆ ಬೇರೆ ರೂಟ್ ಇತ್ತಾ ಮಾಲಂಗಿಗೆ?
ಬೇರೆ ರೂಟ್ ಸೇತ್ಮ ಆರು ಮರಿ ಬಳಸಿ ಬರ್ಬೇಕು ಸರ್.
ಯಾವ ಕಡೆಯಿಂದಲೇ?
ಮಾ ಹಿರೂರು ಮಾದಾಪುರ ಅಂತದೆ, ಆ ಮ ಆ ರೂಟ್ ಬರಬೇಕು.
ಹಾಂ ಹಾಂ ಹಾಂ,
ಹ್ಞೂ ಹಿಡ್ಕೊ.
ಏನಾ ಇದು ಇಟ್ಕೊಂಡು ಮಾಡ್ಕೊಬತ್ತೀಯ? ಇವ್ರ ಜೊತೆ ಇದ್ಬಿಡು ಕಲ್ಸ್ಬಿಡ್ತಾರೆ ನಿಂಗೆ ಸ್ವಿಮ್ ಮಾಡೋದು.
ಆ ಕಡೆ ತೋರ್ಸೋದಕ್ಕೆ ಲೋಕ ಚೆನ್ನಾಗಿ ಕಾಣಿಸ್ತೈತೆ.
ಸೂರ್ಯ ಮುಳುಗೋ ಸಮಯ ನೋಡಿ ಆ ಕಡೆ.
ಓ, ದೊಡ್ಡ ಮೀನು ಸಿಕ್ತು.
ಹ್ಮ್ ಎಲ್ಲಿ?
ಮೀನು ನಿಜ.
ಹ್ಞೂ
ಕಾವೇರಿ ತಾಯಿ ಮೇಲೆ ತೇಲಾಡ್ತಾ ಇದೀವಿ ತೆಪ್ಪದ ಮೇಲೆ. ನಮ್ಮ ಕರ್ನಾಟಕದ ಜೀವನದಿ ಕಾವೇರಿ ಅಲ್ವೇ?
ಹೌದು ಸರ್, ನಿಜ ಸರ್, ನಿಜ ಸರ್.
ಈ ಇದೊಂದು ನೀರಿನಿಂದ ಎಷ್ಟೋ ಸಾವಿರಾರು ಹಳ್ಳಿಗಳಲ್ಲಿ ಜೀವನ ಮಾಡ್ತಾರೆ, ಜಮೀನುಗಳಲ್ಲಿ ಬೆಳ್ಕೊಂಡು ಅಲ್ವೇ?
ಹೌದು, ಜಮೀನುಗಳಲ್ಲಿ ಬೆಳೀತಾರೆ.
ನಮ್ಮ
ನಮ್ಮ ಕರ್ನಾಟಕದಿಂದ ತಮಿಳ್ನಾಡಿಗೂ ದಾನ ಮಾಡ್ತೀವಿ.
ತಮಿಳ್ನಾಡಿಗೂ ನೀರು
ಹಾಂ ಹೌದು ಸರ್.
ಅಪ್ಪ ನಿತ್ಯ ಅಂತ ನೀರು
ಇಲ್ಲಿಂದ ಹೋಯ್ತಾ? ಇದೇ ನೀರು ಅಲ್ಲಿ ನಗರಕ್ಕೆಲ್ಲ ಬರೋದು ಕುಡಿಯೋಕೆ.
ಹಾಂ, ನಗರಕ್ಕೆ ಹೋಗುತ್ತೆ ಪುಟ್ಟ ಇದು.
ಹ್ಞೂ, ಕುಡಿಯೋಕೆ ಪೈಪ್ಲೈನ್ಲಿ.
ಅಂದ್ರೆ ಅಲ್ಲಿ ಫಿಲ್ಟರ್ ಆಗಿ ಪೈಪ್ ಲೈನ್ಗಳಲ್ಲಿ ಫಿಲ್ಟರ್ ಆಗಿ ಬರ್ತವೆ.
ಹ್ಞೂ ಚಿನ್ನು, ಹೊಗೇನಕಲ್ಗೆ ಲವ್ ಪ್ರಭು, ಹೊಗೇನಕಲ್ಗೆ ಇದೇ ನೀರು ಹರ್ಕೊಂಡು ಹೋಗೋದು.
ಅಲ್ಲೇ ಹಂಗಾರೆ ಅಲ್ಲಿಂಗ್ ಇಷ್ಟು ಜಾಸ್ತಿ ತುಂಬ ಇದೆ,
ಹಾಂ,
ಹರ್ಕೊಂಡು ಹೋಯ್ತಾ
ಅಲ್ಲಿಂದ ಅಷ್ಟು ಜಾಸ್ತಿ.
ಅಲ್ಲಿ ಬೆಟ್ಟ ಅಲ್ವೇನೋ, ಬೆಟ್ಟ
ಹೋಯ್ತಾ ಜಾಸ್ತಿ ಆಯ್ತು ಕಣೋ.
ಚಿನ್ನ ಅಲ್ಲಿ ನೀರು ಧುಮುಕುತ್ತಲ್ವ ಕೆಳಕ್ಕೆ.
ಗುಡ್ಡಗಳಲ್ವಾ ಅದು,
ಇಲ್ಲಿಂದ ಹರ್ಕೊಂಡು
ಅದ್ರಿಂದ ಬಂಡೆ ಕಲ್ಲುಗಳಲ್ವಾ?
ಹಂಗೆ ಅಲ್ಲಿ ಬೇರೆ ಸೈಡಿಂದಾನು ಬಂದಿತ್ತು.
ಹರ್ಕೊಂಡು ಹೋಯ್ತಾ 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 ಜಾಸ್ತಿ ಆಯ್ತು.
ಈ ನೀರೇ ಅಲ್ಲಿಗೆ ಹೋಗೋದು ಹೊಗೇನಕಲ್ಗೆ.
ಆಗಲೇ ಇಲ್ಲ ಕಡೆ ಮಳೆ ಬಂದಾಗ ಇನ್ನೂ ಜಾಸ್ತಿ ಆಯ್ತದೆ.
ಪ್ರತ ಏನನ್ಸ್ತ ಖುಷಿ?
ಮಗ ದೊಡ್ಡ ಮೀನು ಸಿಕ್ತು ಕಣೋ.
ತಿಮಿಂಗ್ಲ.
ಹಾಂ, ನೀನೇ ಮಡಿಗ.
ಮೀನು
ಶಾನ್
ಹೇಗೆ ಇದೆ ಗಿಡ?
ಯಾವ ಗಿಡನ ಇದು?
ಸರ್, ನಾನು ಮೋರಿಯಲ್ಲಿ ಬೆಳೀತಲ್ಲ ಸರ್, ನೀರ್ಲಿ ಆ ಗಿಡ ಸರ್.
ಹಾಂ ಹಾಂ,
ನೀರೊಳಗೆ
ಈಜೊಡಿತೀಯನಾ?
ಹ್ಮ್
ಹಾಂ,
ಹ್ಮ್
ಟೈಮ್ ಆಯ್ತು.
ಟೈಮ್ ಆಗೋಯ್ತು.
ಬೇಡ ಚಿನ್ನ.
ಊರ ಅಲ್ಲಿ ಎಷ್ಟೊತ್ತು ಬೇಕಾದ್ರೆ
ಟ್ವೆಂಟಿ ಟೂ ಆಗೋಯ್ತು ಈಗ, ಫೈವ್ ಟ್ವೆಂಟಿ ಟೂ.
ಇನ್ನ ಅಯ್ಯೋ ಎಂಟು ನಿಮಿಷ.
ರೌಂಡು ಚಿನ್ನ, ರೌಂಡು
ಅದೇ ಅಲ್ಲಿ ನೀರು ನಂಗೆ ಅಲ್ಲಿ ಇನ್ನೂ ಫಾಸ್ಟ್ ಆಗ್ತದೆ ಭಯ.
ಹೊಗೇನಕಲ್ಲಿ.
ಹ್ಮ್
ನೀ ಜಿ ಆರ್ ಎಸ್ ಅಲ್ಲಿ ಹೋಗಿದ್ವಲ್ಲ, ಆಗ ಅಳ್ತಿದೆ ಗೊತ್ತಾ ನೀನು?
ಹ್ಞೂ, ಇದರಲ್ಲಿ ತೆಪ್ಪ ಅಲ್ಲೂ ಇದೇ ಥರ.
ಅದೇ ನೀರ್ ಬರುತ್ತಲ್ಲ ಅಲ್ಲಿ ಮೇಲ್ಗಡೆಯಿಂದ ಸುರಿಯುತ್ತಲ್ಲ ನೀರು.
ಹಾಂ,
ಹ್ಞೂ ಅದು ಬಕೆಟ್
ತೆಪ್ಪದಲ್ಲಿ ಹೋಗಿ ತೆಪ್ ತೆಪ್ಪದಲ್ಲಿ ಹೋಗಿದ್ವಿ ಚಿನ್ನ, ಅಲ್ವೇ ಅಲ್ಲಿ ನೀರ್ ಬರುತ್ತೆ. ಅಲ್ಲಿ ಏನ್ ಕಿರುಚ್ತಿದೆ ಗೊತ್ತಾ? ನಾನು ನೀನು ರುಕಮ್ಮ ಕಿರುಚ್ಕೊಂಡಿದ್ದೆ ನೀನು.
ವಿಡಿಯೋ ಆಯ್ತಾ ಅದು?
ಓ ಚೆನ್ನಾಯ್ತು.
ವಿಡಿಯೋನೇ ಮಾಡ್ತೀರಾ ನೀವು?
ಆಯ್ತಲ್ಲ, ವೆರಿ ಗುಡ್. ಅದು ನೀರು ಬಿದ್ಬಿಟ್ಟೈತಲ್ಲ ಇದು.
ನೀರು
ಇನ್ಮೇನಿಲ್ಲ ಅಲ್ವಲಿಕ್ಕೆ ಬೇಕಾದ್ರೆ ಇಲ್ಲಿಂದಾನೇ ಇಲ್ಲಿ ಈಜೊಡ್ಕೊ ಹೋಗ್ಬೋದು ಅಲ್ಲಪ್ಪ?
ಹಾಂ ಹೊಟ್ಟಾಯ್ತೀಯ ಈಜಾಡ್ಕಣ?
ಇಲ್ಲಿಂದ ಅಲ್ಲಿಗಂಟ ಈಜೊಡ್ಕೊ ಹೋಗ್ಬೋದು.
ಅದಕ್ಕೆ ಹೇಳ್ತೀಯ ಹೇಳು.
ಹಾ,
ಇನ್ನು ಅರ್ಧ ಇನ್ನು ಇನ್ನು ಏಳು ನಿಮಿಷ ಇದೆ ಅಷ್ಟೇ.
ಇನ್ನು ಎಂಟು ನಿಮಿಷದಲ್ಲಿ ಏನಾಡ್ಲಿ.
ಖುಷಿ ಆಯ್ತಾ ಅಣ್ಣ? ನೀರಿನ ಆಟ ಆಡಿದ್ರೆ ಇನ್ನೂ ಖುಷಿಯಾಗಿರೋದು.
ಬನ್ನಿ ಹ್ಞೂ ಇಳೀರಿ.
ಇಳೀರ, ಏನಿಲ್ಲ ಈಗ.
ಬನ್ನಿ ಮೇಲ್ಕ ಮುಂದೆ ಬನ್ನಿ. ಹೋಗಿ ಹೋಗಿ ಹೋಗಿ.
ಹ್ಞೂ ಬರ ಈಗ. ಹ್ಞೂ ತಳಿ ಸ್ವಾಮಿ. ಆಡ್ತೀರೇನ್ರ ಪಪ್ಸ್? ಆಡ್ತೀಯ ನೀರ್ಲಿ? ತುಂಬ ಲೇಟ್ ಆಗ್ಬಿಟ್ಟೈತೆ, ಟೈಮ್ ಇಲ್ಲ. ಈಗ ಆರು ಗಂಟೆಗೆ ಕ್ಲೋಸು, ಅದರಿಂದ ನೀರ್ಲಿ ಆಟ ಆಡೋಕ್ಕೆ ಜಾಸ್ತಿ ಟೈಮ್ ಇಲ್ಲ. ಈಗಲೇ ಐದೂವರೆ ಆಗೋಗೈತೆ. ಇವ್ರಿಗೆ ಜಾಸ್ತಿ ಹೊತ್ತು ಆಟ ಆಡಬೇಕು, ಅದಕ್ಕೆ ಬೇಡ ಬೇಡ ಅಂತವ್ರೆ. ಸರಿ, ಓಕೆ. ಆಟ ಆಡ್ತೀರೇನ್ರೋ? ಆಡಂಗಿದ್ರೆ ಆಡ್ರ ಈಗಲೂ.
ಅದು ಎಷ್ಟಲ್ಲ.
ಆಡಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಇರಲಿ, ಕಾವೇರಿ ನೀರು ನಮಗೂ ಸೋಕ್ತು, ಎಲ್ಲರಿಗೂ ಒಳ್ಳೇದಾಗಲಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಬಾ ಈ ಕಡೆ ಬೀಳ್ತೀಯ ಬೇಡ.
ಅಲ್ಲಿ ನೋಡಿ ಈಗ ಹೊಡಿತಾ ಬೆಲ್ಲೋಡಿ ಇದು ಹೊಡಿತಾ.
ನೆಮ್ಮದಿಯಾಗಿ ಮನಗವನೆ ನಾರಾಯಣ. ನಾರಾಯಣ ಲಾ ನಾರಾಯಣ.
ನೀರೆಷ್ಟು?